ಮನೆಯ ಹೊಸ್ತಿಲನ್ನು ಅಪರಿಚಿತ ಹಸು ಎಲ್ಲಿಂದಲೋ ಬಂದು ಮತ್ತೆ ಮತ್ತೆ ಸಮೀಪಿಸುತ್ತಿದ್ದರೆ, ಒಂದು ಬಾರಿ, ಎರಡು ಬಾರಿ, ಅನೇಕ ಬಾರಿ, ಎಚ್ಚರ. ಇದು ಸಾಮಾನ್ಯವಲ್ಲ. ಇದು ಪ್ರಕೃತಿ ನಿಮಗೆ ಯಾವುದೋ ಆಳವಾದ ಸಂಕೇತವನ್ನು ಕಳುಹಿಸುತ್ತಿದೆಯೇ? ನಿಮ್ಮ ಮನೆಯ ಶಕ್ತಿಯಲ್ಲಿ ಯಾವುದಾದರೂ ದೈವಿಕ ಅಂಶವಿದೆ, ಅದನ್ನು ಆಕರ್ಷಿಸುತ್ತಿದೆಯೇ? ಅಥವಾ ನಿಮ್ಮ ಪಿತೃದೇವತೆಗಳು, ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಏನಾದರೂ ಹೇಳಲು ಬಯಸುತ್ತಿದ್ದಾರೆ? ಈ ರಹಸ್ಯವನ್ನು ನಿರ್ಲಕ್ಷಿಸಬೇಡಿ, ಏಕೆಂದರೆ ಇಂದು ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯವು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಇದು ಕೇವಲ ಒಂದು ಹಸುವಿನ ಕಥೆಯಲ್ಲ. ಇದು ನಿಮ್ಮ ಭವಿಷ್ಯ, ನಿಮ್ಮ ಮನೆಯ ಸುಖಶಾಂತಿ ಮತ್ತು ನಿಮ್ಮ ಕರ್ಮಗಳ ಅರ್ಥವಾಗಿರಬಹುದು. ಈ ಯಾತ್ರೆ ಮುಗಿಯುವವರೆಗೆ ನನ್ನೊಂದಿಗೆ ಇರಿ, ಏಕೆಂದರೆ ಇಂದು ನಿಮಗೆ ಸಿಗುವ ಜ್ಞಾನ ಅಮೂಲ್ಯವಾದದ್ದು. ಬನ್ನಿ, ಈ ರಹಸ್ಯದ ಪದರಗಳನ್ನು ಒಂದೊಂದಾಗಿ ತೆರೆಯಲು ಪ್ರಾರಂಭಿಸೋಣ. ದೈವಿಕ ಸಂದೇಶವಾಹಕ. ನಮ್ಮ ಸುತ್ತಲಿನ ಜೀವನ, ಈ ಪ್ರಕೃತಿ, ಈ ವಿಶ್ವ ಎಲ್ಲವೂ ಒಂದಕ್ಕೊಂದು ಸಂಬಂಧಿಸಿವೆ. ಪ್ರತಿ ಘಟನೆಯ ಹಿಂದೆ ಯಾವುದೋ ಒಂದು ಕಾರಣ ಅಡಗಿರುತ್ತದೆ. ಸಾಮಾನ್ಯ ಮನುಷ್ಯರಾದ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಅಷ್ಟಾಗಿ ಮುಳುಗಿರುತ್ತೇವೆ, ಈ ಸಂಕೇತಗಳನ್ನು ಅರ್ಥಮಾಡಿಕೊಳ್ಳಲು ನಮಗೆ ಸಾಧ್ಯವಾಗುವುದಿಲ್ಲ. ನಾವು ತರ್ಕ ಮತ್ತು ವಿಜ್ಞಾನದ ಜಗತ್ತಿನಲ್ಲಿ ಬದುಕುತ್ತೇವೆ. ಅಲ್ಲಿ ಪ್ರತಿಯೊಂದು ವಿಷಯಕ್ಕೂ ಭೌತಿಕ ಆಧಾರ ಬೇಕು. ಆದರೆ ನಮ್ಮ ಕಣ್ಣಿಗೆ ಕಾಣದ ಮತ್ತೊಂದು ಜಗತ್ತು ಕೂಡ ಇದೆ. ಅದು ಶಕ್ತಿಯ ಜಗತ್ತು, ಸಂಕೇತಗಳ ಜಗತ್ತು, ಆಧ್ಯಾತ್ಮಿಕ ಜಗತ್ತು. ನಮ್ಮ ಪ್ರಾಚೀನ ಹಿಂದೂ ಧರ್ಮದಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ ಈ ಜಗತ್ತಿನ ರಹಸ್ಯಗಳು ಶತಮಾನಗಳ ಹಿಂದೆಯೇ ಬಹಿರಂಗಗೊಂಡಿವೆ. ಈ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಒಂದು ಪ್ರಮುಖ ಭಾಗವೆಂದರೆ ನಮ್ಮ ಸುತ್ತಮುತ್ತಲಿನ ಜೀವಿಗಳು. ಹಸು, ನಾಯಿ, ಕಾಗೆ, ಇರುವೆ ಇವೆಲ್ಲ ಕೇವಲ ಪ್ರಾಣಿಗಳಲ್ಲ. ಇವು ಸಂದೇಶವಾಹಕರು. ಇವು ಆ ಅದೃಶ್ಯ ಶಕ್ತಿಯ ದೂತರು. ಇವು ನಮಗೆ ಸಮಯಕ್ಕೆ ಅನುಗುಣವಾಗಿ ಬರಲಿರುವ ಒಳ್ಳೆಯ ಅಥವಾ ಕೆಟ್ಟ ಕಾಲದ ಬಗ್ಗೆ ಎಚ್ಚರಿಸುತ್ತವೆ. ಇಂದು ನಾವು ಗೋ-ಮಾತೆಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಇದು ಪವಿತ್ರ, ಸಾತ್ವಿಕ ಮತ್ತು ಶಾಂತ ಸ್ವಭಾವದ ಜೀವಿ. ಇದರ ದೈವಿಕ ಶಕ್ತಿಯು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ತಕ್ಷಣವೇ ಗುರುತಿಸಬಲ್ಲದು. ಆದ್ದರಿಂದ ಒಂದು ಹಸು ನಿಮ್ಮ ಮನೆಯನ್ನು ತನ್ನ ನಿಲ್ಲುವ ಸ್ಥಳವನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸಿದರೆ, ಮತ್ತೆ ಮತ್ತೆ ನಿಮ್ಮ ಹೊಸ್ತಿಲಿಗೆ ಬಂದರೆ, ಅದನ್ನು ಕೇವಲ ಒಂದು ಸಂಯೋಗವೆಂದು ಭಾವಿಸಿ ಮರೆಯಬೇಡಿ. ಇದು ಒಂದು ಆಳವಾದ ಸಂಕೇತ. ಇದು ಒಂದು ಆಹ್ವಾನ. ನೀವು ನಿಲ್ಲಿಸಿ, ಯೋಚಿಸಿ, ಅರ್ಥಮಾಡಿಕೊಳ್ಳಬೇಕು. ದೇವತೆಗಳು ಮತ್ತು ಸಮೃದ್ಧಿಯ ಸಂಕೇತ. ಮೊದಲಿಗೆ ಹಸುವಿನ ಸಂಬಂಧ ಯಾವ ದೇವಶಕ್ತಿಯೊಂದಿಗೆ ಇದೆ ಎಂದು ಅರ್ಥಮಾಡಿಕೊಳ್ಳುವುದು ಮುಖ್ಯ. ನಮ್ಮ ಧರ್ಮದಲ್ಲಿ ಹಸುವನ್ನು ಗೋ-ಮಾತೆ ಎಂದು ಪೂಜಿಸಲಾಗುತ್ತದೆ. ಹಸುವಿನ ದೇಹದಲ್ಲಿ 33 ಕೋಟಿ ದೇವತೆಗಳು ನೆಲೆಸಿದ್ದಾರೆ ಎಂದು ಹೇಳಲಾಗುತ್ತದೆ. ಇದು ಸಾಕ್ಷಾತ್ ಕಾಮಧೇನುವಿನ ಸ್ವರೂಪ. ಗೋಮಾತೆಯು ಧನದೇವತೆಯಾದ Lakshmiಯ ಸ್ವರೂಪವೂ ಹೌದು. ಯಾವ ಮನೆಯ ಹೊಸ್ತಿಲಿಗೆ ಹಸು ತಾನಾಗಿಯೇ ಬಂದು ಶಾಂತವಾಗಿ ನಿಲ್ಲುತ್ತದೆಯೋ ಆ ಮನೆಗೆ ಸಾಕ್ಷಾತ್ ಲಕ್ಷ್ಮೀದೇವಿಯ ಕೃಪೆಯಿದೆ ಎಂದು ಅರ್ಥ.
ಇದು ಅತ್ಯಂತ ಶುಭ ಸಂಕೇತ. ಇದರ ಅರ್ಥ ಆ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಲಿದೆ. ಹಸು ಬಂದು ಮನೆಯ ಮುಂದೆ ಸಗಣಿ ಹಾಕಿದರೆ ಅದು ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಶುದ್ಧೀಕರಿಸಿ ಸಂಪತ್ತಿನ ಆಗಮನವನ್ನು ಸೂಚಿಸುತ್ತದೆ. ಆದರೆ ಇಲ್ಲಿ ಒಂದು ಸೂಕ್ಷ್ಮವಾದ ವಿಷಯವನ್ನು ಗಮನಿಸಬೇಕು. ನಿಮ್ಮ ಮನೆಗೆ ಬರುವ ಹಸು ಆರೋಗ್ಯಕರವಾಗಿದ್ದು ಶಾಂತವಾಗಿದ್ದರೆ ಅದು ಶುಭ. ಆದರೆ ಅದೇ ಹಸು ಬಹಳ ಕರುಣಾಜನಕವಾಗಿ ಅಂಬಾ ಎಂದು ಕೂಗುತ್ತಿದ್ದರೆ ಅಥವಾ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅದು ಮುಂಬರುವ ಕಷ್ಟದ ಸಂಕೇತವಾಗಿರಬಹುದು. ಇದರ ಅರ್ಥ ನಿಮ್ಮ ಮನೆಯ ಶಕ್ತಿಯಲ್ಲಿ ಏನೋ ದೋಷವಿದೆ ಅಥವಾ ನಿಮ್ಮ ಕುಟುಂಬಕ್ಕೆ ಯಾವುದೋ ಸಂಕಷ್ಟ ಎದುರಾಗಬಹುದೆಂಬ ಎಚ್ಚರಿಕೆ. ಪಿತೃಗಳ ಆಶೀರ್ವಾದ. ಹಸುವಿನ ಸಂಬಂಧ ಕೇವಲ ದೇವತೆಗಳೊಂದಿಗೆ ಮಾತ್ರವಲ್ಲದೆ ಪಿತೃದೇವತೆಗಳೊಂದಿಗೆ, ಅಂದರೆ ನಮ್ಮ ಪೂರ್ವಜರ ಆತ್ಮಗಳೊಂದಿಗೂ ಇದೆ. ನಮ್ಮ ಶಾಸ್ತ್ರಗಳು ಹೇಳುವಂತೆ ನಮ್ಮ ಪೂರ್ವಜರು ನಮ್ಮೊಂದಿಗೆ ಏನಾದರೂ ಹೇಳಲು ಬಯಸಿದಾಗ ಅಥವಾ ಅವರು ಅತೃಪ್ತರಾದಾಗ ಅವರು ಯಾವುದಾದರೂ ಜೀವಿಯ ಮೂಲಕ ನಮ್ಮ ಬಳಿಗೆ ಬರಲು ಪ್ರಯತ್ನಿಸುತ್ತಾರೆ. ವಿಶೇಷವಾಗಿ ಪಿತೃಪಕ್ಷದ ಸಮಯದಲ್ಲಿ ಅಥವಾ ಅಮಾವಾಸ್ಯೆಯ ದಿನ ಹಸು ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಅದು ನಿಮ್ಮ ಪೂರ್ವಜರು ನಿಮ್ಮಿಂದ ಆಹಾರವನ್ನು ಅಥವಾ ಗೋಗ್ರಾಸವನ್ನು ಬಯಸುತ್ತಿದ್ದಾರೆ ಎಂಬುದರ ಸ್ಪಷ್ಟ ಸಂಕೇತ. ಆ ಹಸುವನ್ನು ಓಡಿಸಬೇಡಿ. ಅದಕ್ಕೆ ಗೌರವದಿಂದ ರೊಟ್ಟಿ, ಬೆಲ್ಲ ಅಥವಾ ಹುಲ್ಲನ್ನು ನೀಡಿ. ಹೀಗೆ ಮಾಡುವುದರಿಂದ ನಿಮ್ಮ ಪಿತೃದೇವತೆಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರು ನಿಮಗೆ ಪೂರ್ಣ ಆಶೀರ್ವಾದವನ್ನು ನೀಡುತ್ತಾರೆ. ಅವರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಬರುತ್ತಿರುವ ಅನೇಕ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಹಸುವಿನ ಬಣ್ಣ ಮತ್ತು ಅದರ ಅರ್ಥ. ಹೇಗೆ ಪ್ರತಿಯೊಂದು ಘಟನೆಗೂ ಅರ್ಥವಿದೆಯೋ ಹಾಗೇ ಹಸುವಿನ ಬಣ್ಣಕ್ಕೂ ತನ್ನದೇ ಆದ ಸಂಕೇತವಿದೆ. ಕಪ್ಪು ಹಸು. ನಿಮ್ಮ ಮನೆಗೆ ಕಪ್ಪು ಹಸು ಮತ್ತೆ ಮತ್ತೆ ಬರುತ್ತಿದ್ದರೆ ಅನೇಕ ಜನರು ಭಯಪಡುತ್ತಾರೆ. ಆದರೆ ಶಾಸ್ತ್ರಗಳ ಪ್ರಕಾರ ಕಪ್ಪು ಹಸು ಅಥವಾ ಕಪಿಲ ಹಸುವಿಗೆ ಸೇವೆ ಮಾಡುವುದರಿಂದ ಶನಿ ಮತ್ತು ರಾಹುನಂತಹ ಗ್ರಹಗಳ ದುಷ್ಪರಿಣಾಮಗಳು ಶಾಂತವಾಗುತ್ತವೆ. ಕಪ್ಪು ಹಸು ಮನೆಗೆ ಬರುವುದು ನಿಮ್ಮ ಮನೆಯ ಮೇಲಿರುವ ದೃಷ್ಟಿದೋಷ ಅಥವಾ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳಲು ಬಂದಿದೆ ಎಂದು ಸೂಚಿಸುತ್ತದೆ. ಅದಕ್ಕೆ ಆಹಾರ ನೀಡುವುದರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತವೆ. ಬಿಳಿ ಹಸು. ಬಿಳಿ ಬಣ್ಣವನ್ನು ಪವಿತ್ರತೆ, ಶಾಂತಿ ಮತ್ತು ಸಕಾರಾತ್ಮಕತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಮನೆಗೆ ಸಂಪೂರ್ಣ ಬಿಳಿ ಹಸುವಿನ ಆಗಮನವು ಅತ್ಯಂತ ಶುಭ ಸಂಕೇತವಾಗಿದೆ. ಇದು ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆಯ ಹಂತವು ಕೊನೆಗೊಳ್ಳಲಿದೆ ಮತ್ತು ಸುಖಶಾಂತಿ ನೆಲೆಸಲಿದೆ ಎಂದು ಸೂಚಿಸುತ್ತದೆ. ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುತ್ತವೆ ಮತ್ತು ಮನೆಯಲ್ಲಿ ಶುಭಕಾರ್ಯಗಳು ನಡೆಯುವ ಸಂಕೇತವಾಗಿದೆ. ಕಂದು ಬಣ್ಣ ಅಥವಾ ಮಿಶ್ರ ಬಣ್ಣದ ಹಸು. ನಿಮ್ಮ ಮನೆಗೆ ಕಂದು ಬಣ್ಣ ಅಥವಾ ಮಿಶ್ರ ಬಣ್ಣದ ಹಸು ಬಂದರೆ ಅದು ಜೀವನದಲ್ಲಿ ಸಮತೋಲನವನ್ನು ಸೂಚಿಸುತ್ತದೆ. ಇದು ನಿಮ್ಮ ಪ್ರಯತ್ನಗಳಿಗೆ ತಕ್ಕ ಫಲ ಸಿಗಲಿದೆ ಮತ್ತು ನಿಮ್ಮ ಜೀವನವು ಸ್ಥಿರವಾಗಿ ಸಾಗಲಿವೆ ಎಂಬುದರ ಸಂಕೇತವಾಗಿದೆ.
ವಿಶೇಷ ಸಂಕೇತಗಳು. ಹಸುವಿನ ಅಳು ಅಂಬ ಎನ್ನುವುದು. ನಿಮ್ಮ ಮನೆಯ ಮುಂದೆ ನಿಂತು ಒಂದು ಹಸು ಬಹಳ ದುಃಖದಿಂದ ಮತ್ತು ದೀರ್ಘವಾಗಿ ಅಂಬಾ ಎಂದು ಕೂಗಿದರೆ ಅದು ಬಹಳ ಗಂಭೀರ ಮತ್ತು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಆ ಮನೆಯ ಸದಸ್ಯರಿಗೆ ಬರಲಿರುವ ಭಾರೀ ಸಂಕಷ್ಟ, ಆರೋಗ್ಯ ಸಮಸ್ಯೆ ಅಥವಾ ದೊಡ್ಡ ಅನಾಹುತದ ಮುನ್ಸೂಚನೆಯಾಗಿರಬಹುದು. ಇಂತಹ ಪರಿಸ್ಥಿತಿಯಲ್ಲಿ ದೇವರ ಶರಣು ಹೋಗಿ ಕುಟುಂಬದ ರಕ್ಷಣೆಗಾಗಿ ಪ್ರಾರ್ಥಿಸಬೇಕು. ಕರುವಿನ ಜೊತೆಗೆ ಹಸು. ಇದಕ್ಕೆ ವಿರುದ್ಧವಾಗಿ ಒಂದು ಹಸು ತನ್ನ ಕರುವಿನ ಜೊತೆಗೆ ನಿಮ್ಮ ಮನೆಗೆ ಬಂದರೆ ಅದು ಸೌಭಾಗ್ಯದ ಅತ್ಯುನ್ನತ ಸಂಕೇತವಾಗಿದೆ. ಇದಕ್ಕಿಂತ ಶುಭ ಸಂಕೇತ ಇನ್ನೊಂದಿಲ್ಲ. ಇದರ ಅರ್ಥ ನಿಮ್ಮ ಮನೆಯ ಶಕ್ತಿಯು ತುಂಬಾ ಸಕಾರಾತ್ಮಕ ಮತ್ತು ಪವಿತ್ರವಾಗಿದೆ. ಇದು ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲಿ ದೊಡ್ಡ ಶುಭ ಸುದ್ದಿ ಬರಲಿದೆ, ಸಂತಾನ ಪ್ರಾಪ್ತಿಯಾಗಲಿದೆ ಅಥವಾ ಧನಧಾನ್ಯ ವೃದ್ಧಿಯಾಗಲಿದೆ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ. ಅಂತಹ ತಾಯಿ ಕರುವಿಗೆ ತಪ್ಪದೆ ಆಹಾರ ನೀಡಿ ಅವುಗಳ ಸೇವೆ ಮಾಡುವುದರಿಂದ ನಿಮಗೆ ಅಸಂಖ್ಯಾತ ಪುಣ್ಯ ಲಭಿಸುತ್ತದೆ. ಏನು ಮಾಡಬೇಕು? ಹಾಗಾದರೆ ಹಸು ಮನೆಗೆ ಬಂದಾಗ ಅಶುಭ ಸಂಕೇತವನ್ನು ನೀಡುತ್ತಿದ್ದರೆ ಏನು ಮಾಡಬೇಕು? ಅದನ್ನು ಹೊಡೆಯುವುದೋ ಅಥವಾ ಓಡಿಸುವುದು ಸರಿಯೇ? ಖಂಡಿತ ಇಲ್ಲ. ಹಿಂದೂ ಧರ್ಮದಲ್ಲಿ ಗೋ-ಮಾತೆಗೆ ಹಿಂಸೆ ನೀಡುವುದು ಮಹಾಪಾಪವೆಂದು ಪರಿಗಣಿಸಲಾಗುತ್ತದೆ. ಅದು ಕೇವಲ ಒಂದು ಸಂದೇಶವಾಹಕ. ಅದು ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದೆ, ನಿಮ್ಮನ್ನು ಎಚ್ಚರಿಸುತ್ತಿದೆ. ಅದಕ್ಕೆ ಕಷ್ಟ ಕೊಡುವುದರಿಂದ ನೀವು ಹೆಚ್ಚು ಪಾಪಕ್ಕೆ ಗುರಿಯಾಗುತ್ತೀರಿ. ಸರಿಯಾದ ಮಾರ್ಗವೆಂದರೆ ಅದರ ಸಂಕೇತವನ್ನು ಅರ್ಥ ಮಾಡಿಕೊಂಡು ಪರಿಹಾರ ಮಾಡುವುದು. ಗೋಸೇವೆ ಮಾಡಿ. ಮನೆಗೆ ಬಂದ ಹಸುವಿಗೆ ಗೌರವದಿಂದ ಆಹಾರ ಮತ್ತು ನೀರು ನೀಡಿ. ಅದರ ಮೈದಡವಿ ನಮಸ್ಕರಿಸಿ. ಮನೆಯನ್ನು ಶುದ್ಧೀಕರಿಸಿ. ನಿಮ್ಮ ಮನೆಯಲ್ಲಿ ನಿಯಮಿತವಾಗಿ ಪೂಜೆಗಳನ್ನು ಪ್ರಾರಂಭಿಸಿ. ಸಂಜೆ ತುಪ್ಪದ ದೀಪವನ್ನು ಹಚ್ಚಿ, ಕರ್ಪೂರದ ಧೂಪವನ್ನು ಹಾಕಿ. ಮಂತ್ರ ಪಠನ ಮಾಡಿ. ಹನುಮಾನ್ ಚಾಲೀಸಾ ಅಥವಾ ದುರ್ಗಾ ಸಪ್ತಶತಿ ಪಠನ ಮಾಡಿ. ಇದು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ದಾನ ಮಾಡಿ. ಶುಕ್ರವಾರದ ದಿನ ಲಕ್ಷ್ಮೀದೇವಿಯ ಪೂಜೆ ಮಾಡಿ ಮತ್ತು ಬಡವರಿಗೆ ದಾನ ಮಾಡಿ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಹಸುವನ್ನು ದೋಷಿ ಎಂದು ಭಾವಿಸುವುದಕ್ಕಿಂತ ಅದರ ಮೂಲಕ ಬಂದ ಸಂದೇಶವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಕರ್ಮಗಳನ್ನು, ನಿಮ್ಮ ಮನೆಯ ಶಕ್ತಿಯನ್ನು ಮತ್ತು ನಿಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಸುಧಾರಿಸಲು ಪ್ರಯತ್ನಿಸಿ. ಅಂತಿಮ ಮಾತು: ಹಸು ಒಂದು ಕನ್ನಡಿಯಂತೆ. ಅದು ನಿಮಗೆ ನಿಮ್ಮ ಮನೆಯ ಶಕ್ತಿಯ ಚಿತ್ರವನ್ನು ಮಾತ್ರ ತೋರಿಸುತ್ತದೆ. ಚಿತ್ರ ಸರಿಯಿಲ್ಲದಿದ್ದರೆ ಕನ್ನಡಿ ಒಡೆಯುವುದರಿಂದ ಏನೂ ಪ್ರಯೋಜನವಿಲ್ಲ. ನೀವು ನಿಮ್ಮನ್ನು ಸುಧಾರಿಸಿಕೊಳ್ಳಬೇಕು. ಈ ಸೃಷ್ಟಿ ಎಲ್ಲವೂ ಒಂದಕ್ಕೊಂದು ಮಾತನಾಡುತ್ತದೆ. ಜೀವಜಂತುಗಳು ನಮಗೆ ಅತ್ಯಂತ ನಿಕಟ ಸಂದೇಶವಾಹಕರು. ಅವುಗಳ ಭಾಷೆಯನ್ನು ಅರ್ಥಮಾಡಿಕೊಳ್ಳುವುದೇ ನಿಜವಾದ ಜ್ಞಾನ. ಆದ್ದರಿಂದ ಮುಂದಿನ ಬಾರಿ ನಿಮ್ಮ ಹೊಸ್ತಿಲಿಗೆ ಆ ಗೋ-ಮಾತೆ ಬಂದಾಗ ಅದನ್ನು ನೋಡಿ ಭಯಪಡಬೇಡಿ ಅಥವಾ ನಿರ್ಲಕ್ಷಿಸಬೇಡಿ. ಒಂದು ಕ್ಷಣ ನಿಲ್ಲಿ, ಅದರ ಕಣ್ಣುಗಳಲ್ಲಿ ನೋಡಿ, ಅದರ ಶಾಂತ ಸ್ಥಿತಿಯನ್ನು ಅನುಭವಿಸಿ. ಅದು ನಿಮ್ಮೊಂದಿಗೆ ಏನನ್ನು ಹೇಳುತ್ತಿದೆ, ಅದು ನಿಮಗಾಗಿ ಯಾವ ಆಳವಾದ ಸಂದೇಶವನ್ನು ತಂದಿದೆ ಎಂದು ಅರ್ಥಮಾಡಿಕೊಳ್ಳಿ. ಏಕೆಂದರೆ ಆ ಸಂದೇಶವು ನಿಮ್ಮ ಜೀವನದ ಮುಚ್ಚಿದ ಬಾಗಿಲನ್ನು ತೆರೆಯುವ ಕೀಲಿಯಾಗಿರಬಹುದು, ಬರಲಿರುವ ಚಂಡಮಾರುತದಿಂದ ರಕ್ಷಿಸುವ ಸಂಕೇತವಾಗಿರಬಹುದು, ಅಥವಾ ಸಾಕ್ಷಾತ್ ಸಮೃದ್ಧಿಯ ರೂಪದಲ್ಲಿ ನಿಮ್ಮ ಹೊಸ್ತಿಲಿನಲ್ಲಿ ನಿಂತಿರಬಹುದು. ಜೀವನವು ರಹಸ್ಯಗಳಿಂದ ತುಂಬಿದೆ ಮತ್ತು ಈ ರಹಸ್ಯಗಳನ್ನು ಅರ್ಥಮಾಡಿಕೊಂಡವನೇ ಜ್ಞಾನಿ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.